ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಗದಗ ಜಿಲ್ಲೆ ಲಕ್ಷ್ಮೇಶ್ವರದ ತಾಲೂಕ್ ಪಂಚಾಯತಿ ಕಾರ್ಯಾಲಯದಲ್ಲಿ ಶುಕ್ರವಾರ ಜಿಲ್ಲಾ ಪಂಚಾಯತಿ ಯೋಜನಾ ನಿರ್ದೇಶಕ ಎಂ.ಇ. ಚಳಗೇರಿ ಅವರ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ಜರುಗಿತು. ಶಾಸಕ ಡಾಕ್ಟರ್ ಚಂದ್ರು ಲಮಾಣಿಯವರು ಸಭೆ ಉದ್ದೇಶಿಸಿ ಮಾತನಾಡಿದರು. ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಸಭೆಗೆ ಬಂದು ಮಾಹಿತಿ ನೀಡಬೇಕೆಂದು ತಿಳಿಸಿದರು. ಅಲ್ಲದೆ ತಾಲೂಕಿನಲ್ಲಿ ಎಲ್ಲ ರಸ್ತೆಗಳು ಹದಗೆಟ್ಟಿವೆ ಕಾರಣ ಸಂಬಂಧಿಸಿದ ಜಿಲ್ಲಾ ಪಂಚಾಯತಿ ಮತ್ತು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ರಸ್ತೆ ದುರಸ್ತಿ ಮಾಡಲು ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ವಾಸುದೇವ ಸ್ವಾಮಿ, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಈಗ 8 ತಿಂಗಳ ಯಾಕೆ ಈ ಥರ ಆಗಿದೆ ಅಂತ ನಮಗೊಂದು ಗೊತ್ತಾಗೋದು. ಮೊದಲನೇದು ಅನುದಾನದ ಕೊರತೆ. ಅನುದಾನ ಇಲ್ಲ ಅಂದ್ರೆ ಮತ್ತು ಕೆಲಸ ಮಾಡಿಸ್ತೀವಿ, ಬರೋದಿಲ್ಲ. ಎಲ್ಲ ನಮ್ಮ ಮೈ ಮೇಲೆ ಬಿದ್ದಿದೆ. ಹಾಗಾಗಿ ಅಂಥದಕ್ಕೂ ಸಹಿತ ನಾವು ಸಹಕಾರ ಕೊಡಕತ್ತೀವಿ. ನೀವು ಎಲ್ಲಿ ಕೆಟ್ಟೈತೆ ಅಂತೀರಿ, ಅಲ್ಲಿ ಒಂದು JCBಯನ್ನು ನಾವು ರೆಂಟ್ ತೊಗೊಂಡಿವಿ. ಅದನ್ನು ಎಲ್ಲ ರಸ್ತೆಗಳು ಎಲ್ಲಿ ಕೆಟ್ಟೈತಿ ಅಲ್ಲಿ ಕೊಟ್ಟಿದ್ದೀವಿ. ಆಮೇಲೆ ಅವ್ರು ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟಿದ್ರು ಸಹಿತ ಪಂಚಾಯತಿ ಅವ್ರಿಗೆ ಏನು ಸಾಧ್ಯ ಆಗುತ್ತೆ ಅವ್ರ ಕಡೆನೂ ಸಹಿತ ಮಾಡಿಸುವಂಥ ವ್ಯವಸ್ಥೆ ಮಾಡ್ತೀವಿ. ಆದರೆ ನೀವು ಸ್ವಲ್ಪ ಅದನ್ನ ಜವಾಬ್ದಾರಿ ತಗೋಬೇಕು. ನೀವೆಲ್ಲ ಜವಾಬ್ದಾರಿ ನಮ್ಮ ಕಡೆ ಹಾಕಿದರೆ ಜನ ನಾವೆಷ್ಟಂತ ಮಾಡ್ಲಿಕ್ಕೆ ಆಗ್ತದೆ. ನಿಮ್ಮನೆ ಐತಿ ಹೊರಗಡೆ ಹೊರಗಡೆ. ನಾವು ಯಾವ ಟ್ರ್ಯಾಕ್ಟರ್ ಸಂಬಂಧ ಇಲ್ಲ, ಯಾವ ಉಸ್ಕಿಲ್ಲಾರು ಸಂಬಂಧ ಇಲ್ಲ, ನಂದು ಯಾವ್ದು ಇಲ್ಲಿಗಲ್ ಆಕ್ಟಿವಿಟಿನೂ ಇಲ್ಲ. ಯಾಕಂದ್ರೆ ಕೆಲವೊಬ್ರು ಇಲ್ಲಿಗಲ್ ಚಟುವಟಿಕೆ ನಡೆಯುವಂಥ ಸಮಯದಲ್ಲಿ ಮಾತಾಡಿದ್ದು ನೀವು ನೋಡಿದರೆ, ಅಧಿಕಾರಿಗಳು ಏನೋ ಕಾಳಜಿ ತಗೊಂತ ಇಲ್ಲ, ಅಧಿಕಾರಿಗಳ ಗಮನಕ್ಕಿಲ್ಲ ಅನ್ನೋ ಒಂದಿಷ್ಟು ವಿಚಾರಗಳನ್ನ ಮೊನ್ನೆ ದಿನ ಸುದ್ದಿ ಮಾಡಿದ್ರು. ಹಾಗಾಗಿ ಏನಾಗ್ತಿದೆ ಅಂದ್ರೆ, ಫಸ್ಟ್ ಇಲ್ಲಿಗಲ್ ಆಕ್ಟಿವಿಟಿ ನಡೆಯುತ್ತೆ ತಂದುಕೊಳ್ಳದ ಕಣ್ಣಿಗೆ ಬರೋದು ಶಾಸಕರು, ಅಧಿಕಾರಿಗಳು ಬರೋದಿಲ್ಲ. ಮೋಸ್ಟ್ಲಿ ಇವ್ರದ್ದೇನೋ ಸಹಕಾರ ಇರ್ಬೇಕಂತ. ಅದಕ್ಕೆ ನಂದೇನೋ ಅದಕ್ಕೆ ಸಹಕಾರ ಇಲ್ಲ. ನೀವು ನಿಮ್ಮ ಕರ್ತವ್ಯವನ್ನ ಮಾಡಿ.